ಆ ಮನೆಯ ತಂದೆ ತಾಯಂದ್ರು, ಗಂಡನನ್ನ ಕಳ್ಕೊಂಡಿರೋ ಹೆಣ್ಮಕ್ಳು, ಇದ್ರ ಬಗ್ಗೆ ಕಾರ್ಯಕ್ರಮವನ್ನ ಅಥವಾ ಚರ್ಚೆಯನ್ನ ಮಾಡ್ತಾ ಹೋಗೋಣ. ನನ್ನ ಜೊತೆ ಗೆಸ್ಟ್ಗಳು ಕೂಡ ಇದ್ದಾರೆ. ಮೊದಲಿಗೆ ಸುಂದರೇಶ್ ನರ್ಗಲ್, ಪ್ರಧಾನ ಕಾರ್ಯದರ್ಶಿ ಶ್ರೀರಾಮ ಸೇನೆಯವರು. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನು ಕಾಂಗ್ರೆಸ್ ವಕ್ತಾರ ರಘು ದೊಡ್ಡೆಯವರು ಇವರು ನಮ್ಮ ಜೊತೆ ಇದ್ದಾರೆ, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ತೆ. ನಮಸ್ಕಾರ.
ಅದೇ ರೀತಿಯಾಗಿ ಬಿಜೆಪಿಯಿಂದ ದಿಲೀಪ್ ಗೌಡ ಸರ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಮತ್ತೊಬ್ರು ಬರೋರು ಇದ್ದಾರೆ, ಬಂದ ತಕ್ಷಣ welcome ಮಾಡ್ಕೊಳ್ತೀನಿ. ಮೊದಲಿಗೆ ನಾನು ರಘು ದೊಡ್ಡೇರಿ ಅವ್ರನ್ನೇ ಕೇಳ್ತೀನಿ. ಹೆಣದ ಮೇಲೆ ಹೆಣ ಎಲ್ಲ ಬೀಳುತ್ತೆ, ಅದಾದ್ಮೇಲೆ ಅಧಿಕಾರಿಗಳ ಎತ್ತಂಗಡಿ ಅಂತೀರಿ, ಎತ್ತಂಗಡಿ ಆದ ತಕ್ಷಣ ಎಲ್ಲವೂ ಸರಿಯಾಗತ್ತಾ? ವರ್ಗಾವಣೆ ಯಾಕೆ?
ವರ್ಗಾವಣೆ ಏನು ಅಂತಂದರೆ ಏನು ಅಧಿಕಾರಿಗಳಿಗೆ ಸ್ವಲ್ಪ ಚುರುಕು ಮುಟ್ಟಿಸುವಂಥ ಕೆಲಸವನ್ನು ಮಾಡ್ತೇವೆ. ಯಾಕೆ ಅಂತಂದರೆ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಸ್ವಲ್ಪ ಮಟ್ಟಿನಲ್ಲಿ ಏನು ಸ್ವಲ್ಪ ಇನ್ನೂ ಪರಿಣಾಮಕಾರಿಯಾಗಿ ಕೆಲಸ ಮಾಡಬಹುದು, ಮಾಡಬೇಕಾಗಿತ್ತು. ಅವರು ಸ್ವಲ್ಪ ಎಲ್ಲೋ ಎಡವಿದ್ದಾರೆ ಅನ್ನೋ ಒಂದು ಕಾರಣದಿಂದ ಅವರನ್ನು ಎತ್ತಂಗಡಿ ಮಾಡಿ ಹೊಸಬರನ್ನು ಆ ಜಾಗಕ್ಕೆ ತಂದಾಗ ಏನಾಗ್ತದೆ, ಯೂಶುವಲ್ ಆಗಿ ಹಳೆ ಸಿಸ್ಟಮ್ಗಳನ್ನು ಅರ್ಥಕೊಂಡಿರ್ತಕ್ಕಂಥ ಈ ಮಾಫಿಯಾಗಳೇನಿದೆಯಲ್ಲ, ಅಲ್ಲಿ ಕೆಲಸ ಮಾಡ್ತಾ ಇದೆಯಲ್ಲ, ಅವರ ಇದನ್ನು ಅರ್ಥ ಏನು ವೇಡ್ ಔಟ್ಸ್ಗಳನ್ನೆಲ್ಲ ಹೈಡ್ ಔಟ್ಸ್ಗಳನ್ನು ಅರ್ಥ ಮಾಡಿಕೊಂಡು ಅವರು ಕೆಲಸ ಮಾಡೋದಕ್ಕೆ ಸ್ವಲ್ಪ ಟೈಮ್ಸ್ ಇದಾಗ್ತದೆ. ಆ ದೃಷ್ಟಿಯಿಂದ ಹೊಸತನವನ್ನು, ಹೊಸ ಆಲೋಚನೆಯನ್ನು ತರಬೇಕು ಅನ್ನೋ ಉದ್ದೇಶದಿಂದ ಹೊಸ ಇದು ಕೆಲಸಗಳನ್ನು ಏನು ಪರಿಣಾಮಕಾರಿಯಾಗಿ ಇಂಪ್ಲಿಮೆಂಟ್ ಮಾಡಬೇಕು ಅಂತೇಳಿ ಇದನ್ನು ಬದಲಾವಣೆ ಮಾಡಿ.
ಸೊ ಅಧಿಕಾರಿಗಳು ಫೇಲ್ಯೂರ್ ಆಗಿದ್ರು, ನೀವುಗಳು ಅಲರ್ಟ್ ಆಗಿದ್ರಿ.
ಅಲ್ಲ, ಅದು ಒಂದು ನಿಮಿಷ ನಾನು ನೋಡಿ, ಯಾವಾಗ್ಲೂ ಸರ್ಕಾರ ಏನು ಒಂದು ಏನು ನಮ್ಮ ಜುಡಿಷಿಯಲ್ ಸಿಸ್ಟಮು ಏನು ನಾವಿದೆ ಮೂರು ಏನು ಪ್ರಜಾಪ್ರಭುತ್ವ ವ್ಯವಸ್ಥೆಗಳು ಹೇಗಿದೆ, ಅವರವರು ಅವ್ರವ್ರ ಕೆಲಸಗಳನ್ನು ಮಾಡಬೇಕಾಗ್ತದೆ. ಆಯಿತು, ನಿಮಗೆ ಒಂದು ಪ್ರಶ್ನೆಯನ್ನು ಕೇಳ್ತೇನೆ. 2019ರಿಂದ 23ರವರೆಗೆ ಇಲ್ಲ ಅಲ್ಲಲ್ಲ ಅಲ್ಲ, ನಾವು ನಿಮ್ಮನ್ನು ಪ್ರಶ್ನೆ ಅಲ್ಲಲ್ಲ, ಇಬ್ಬರಿಗೂ ಪ್ರಶ್ನೆ ಕೇಳೋದಕ್ಕೆ, ರಾಜ್ಯದ ಜನತೆಗೆ ನ್ಯಾಯ ಒದಗಿಸೋದಕ್ಕೆ.
ನನ್ನ ಇಲ್ಲಿ ಕೂರ್ಸಿರೋದು ನನ್ನ ನಿಮಗೆ ಪ್ರಶ್ನೆ ಮಾಡಿ ಅಂತ ಎಲ್ಲ ಕೇಳಿ ನಾನು ಹೇಳ್ತಿರೋದು. ಸೊ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಾ ಇರ್ಲಿಲ್ಲ, ಅದಕ್ಕೆ ಚುರುಕು ಮುಟ್ಸಿದಿರಿ.
ಅಲ್ಲಲ್ಲ, 2019ರಿಂದ ಅಲ್ಲ ಅಲ್ಲ
ಅದು ಎಲ್ಲಿ ತನಕ? ಒಂದು ತಿಂಗಳಲ್ಲೇ 2-3 ಹೆಣ ಬೀಳೋ ತನಕ.
ಅಲ್ಲ ನೋಡಿ, ನೀವು ಈಗ ಹೆಣಗಳು ಬರೀ ಅಧಿಕಾರಿಗಳಿಂದ ಬಿದ್ದಿದೆ ಅಂತಲ್ಲ, ಅಲ್ಲ, ಸ್ಥಳೀಯವಾಗಿ ಯಾರೋ ಒಬ್ಬ ಪಾಪ ನಿನ್ನೆ ನಾನು ಅರ್ಥ ಮಾಡ್ಕೊಂಡಿರೋದೇನು ಅಂತ ಹೇಳಿದ್ರೆ, ಯಾರೋ ಒಬ್ಬ ವ್ಯಕ್ತಿ ಮರಳನ್ನು ಅನ್ಲೋಡ್ ಮಾಡ್ತಿರ್ಬೇಕಾದ್ರೆ ಆ ವ್ಯಕ್ತಿಯನ್ನು ಅಂದ್ರೆ ಅವ್ನಿಗೆ ಯಾರು ಅಂತಲೇ ಗೊತ್ತಿರೋದಿಲ್ಲ, ಏನು ನಡೀತಿದೆ ಅಂತ ಗೊತ್ತಿರಲ್ಲ, ಅವನ ಜೀವನವನ್ನು ಮಾಡ್ತಾ ಇರ್ತಾನೆ. ಸೊ ಇಲ್ಲಿ ಏನೋ ಇದು ಕಳೆದ ಒಂದು ಕೆಲವು ವರ್ಷಗಳಿಂದ ನಡೀತಾ ಇರ್ತಕ್ಕಂಥ ಎಸ್ಪೆಷಲಿ ಕೇರಳ ಮಾಡೆಲ್ ಇದು. ಕೇರಳದಲ್ಲಿ ಇದೇ ರೀತಿ ನಡೀತಾ ಇತ್ತು. ಈಗ Mangaluru ಭಾಗದಲ್ಲಿ ಅಂದರೆ ಕರಾವಳಿ ಭಾಗದಲ್ಲಿ ನಡೀತದೆ. ಏನು ಅಂತ ಹೇಳಿದ್ರೆ, ಯಾವುದಾದ್ರೂ ಒಂದು ಧರ್ಮದ ಯುವಕರನ್ನ ಸಾಯಿಸಿದ್ರೆ ಅವ್ರಿಗೆ ಅದಕ್ಕೆ ಸಂಬಂಧನೇ ಇರೋದಿಲ್ಲ, ಇನ್ನೊಂದು ಧರ್ಮದ ಯಾರಾದರೂ ಒಬ್ಬರದ್ದು ಹೆಣ ಹೋಗ್ಬೇಕು ಅಂತ ಹೋಗ್ತಾ ಇದೆ.
ಇನ್ನೊಂದು ಧರ್ಮದ ಕೊಲೆ ಹೆಣ ಬೀಳ್ಬೇಕು.
ಇದು ಮೋಡ್ ಆಫ್ ಆಪರೇಟಿಂಗ್ ನಡೀತಿರ್ತಕ್ಕಂಥದ್ದು. ಸೊ ಆ ದೃಷ್ಟಿಯಿಂದ ನಾವೇನು ಮಾಡ್ತಾ ಇದ್ದೀವಿ, ಸೊ ಪರಿಣಾಮಕಾರಿಯಾಗಿ ಇವತ್ತೇನು ನಮ್ಮ ಇವರು ಕರಾವಳಿನಲ್ಲಿ ಒಂದು ಪಡೆಯನ್ನು ಪ್ಲಾನ್ ಏನು ಸ್ಟಾರ್ಟ್ ಮಾಡಬೇಕು ಅಂತ, ಇದು ಏನು ಕೋಮುವಾದಿ ಏನು ಮ್ಯಾನ್ ಅಲ್ಲ, ಇದಕ್ಕೊಂದು 60 ಏನು ಯಾರ್ಯಾರು ಇನ್ಸ್ಟಿಗೇಟಿಂಗ್.
ಏನ್ ಪಡೆ ಸರ್ ಅದು? ಹೆಂಗ್ ಕೆಲಸ ಮಾಡುತ್ತೆ ಅದು?
ಸೊ ಇನ್ನು ಒಂದು ಇದನ್ನು ಹೇಳ್ತೇನೆ ಮೊದಲು, ಅಂದರೆ ಏನಕ್ಕೆ ಪಡೆ ಮಾಡ್ತಾ ಇದ್ದೀವಿ ಅನ್ನೋದಕ್ಕೆ ಮೊದಲು ಈ ಗಲಾಟೆಗಳಲ್ಲಿ ಯಾಕೆ ನಡೆಯುತ್ತೆ? ಗಲಾಟೆಗಳು ನಡೆಯೋದು ಯಾವಾಗ್ಲೂ ಇನ್ಸ್ಟಿಗೇಟ್ ಮಾಡಿದಾಗ ನೋವಿರ್ತದೆ ಎಲ್ಲರಿಗೂ. ಆ ನೋವನ್ನು ಬೆಂಕಿ ಹಚ್ಚಿ ಸೊ ನಡೀತಾ ಇರ್ತಕ್ಕಂಥದ್ದೇನು ಹೆಚ್ಚಿಗೆ ಏನು ಇದನ್ನು ವಿಕೃತವಾಗಿ ಅದನ್ನು ವೈಭವೀಕರಿಸಿ ಮಾತಾಡಿದಾಗ ಏನಾಗ್ತದೆ, ಅದು ದೊಡ್ಡದಾಗ್ತದೆ ಅಂತೇಳಿ ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ಇದು ಮಾಡ್ತೀವಿ. ಬಟ್ ಒಂದು ವಿಚಾರವನ್ನು ನೀವು ನಾವೆಲ್ಲ ಅರ್ಥ ಮಾಡಬೇಕಾಗ್ತದೆ, BJP ಅಧಿಕಾರದಲ್ಲಿರ್ತಕ್ಕಂಥ BJP ಶಾಸಕರೇ ಇರ್ತಕ್ಕಂಥ ಜಾಗದಲ್ಲಿ ಯಾಕೆ ಗಲಾಟೆಗಳು, ಈ ಕೊಲೆಗಳು ನಡೀತಾ ಇದ್ದಾವೆ? 7 ವರ್ಷದಿಂದ ಅದೇ ಜಾಗದಲ್ಲಿ ಕಳೆದ 7 ವರ್ಷದಿಂದ BJP ಸತತವಾಗಿ ಅಧಿಕಾರದಲ್ಲಿದೆ. ಅಲ್ಲಿರ್ತಕ್ಕಂಥ ಶಾಸಕರ ಜವಾಬ್ದಾರಿ ಏನಾಗಾದ್ರೆ, ಹಾಗಾದ್ರೆ ಶಾಸಕರು ಯಾಕೆ ಫೇಲ್ ಆದ್ರು? ಸೊ ಯಾರು ಜಿಲ್ಲಾ ಉಸ್ತುವಾರಿ ಸಚಿವರ ಬಗ್ಗೆ ಮಾತಾಡ್ತಾ ಇದ್ದಾರೆ. ದಿನೇಶ್ ಗುಂಡೂರಾವ್ ಅವರು ಅದ್ಭುತವಾದಂಥ ಕೆಲಸ ಮಾಡ್ತಾ ಇದ್ದಾರೆ. ಈಗ ಕರ್ನಾಟಕದಲ್ಲಿ ಕೊರೋನಾ, ಇಡೀ ಪ್ರಪಂಚದಾದ್ಯಂತ ಕೊರೋನಾ ಮಹಾಮಾರಿ ಅಲ್ಲ ಕೇಳಿಸ್ಕೊಳ್ಳಿ, ಅಲ್ಲಲ್ಲ ಯಾರೋ ಒಂದು ಮಾತಾಡಿದ್ದನ್ನ ಕೇಳಿದ್ದೇನೆ, ಅಲ್ಲಲ್ಲ ಹೇಳ್ಬಿಡ್ತೇನೆ.
ಅವರಿಗೆ ಕೆಲಸ ಜಾಸ್ತಿ ಆಯ್ತು ಸರ್, ಬಿಲೀವ್, ಅವರಿಗೆ ಕೆಲಸ ಜಾಸ್ತಿ ಆಗ್ಬಿಡ್ತು.
ಸೊ ದಿನೇಶ್ ಗುಂಡೂರಾವ್ ಅವರು ಕೊರೋನಾದಲ್ಲಿ ಕೊರೋನಾ ಇಬ್ಬರದ್ದು ಏನೋ ಡೆತ್ ಆಗಿದೆ ಅಂದರೆ ಇವ್ರಿಗೆ ಏನು ಒಂದು ಜವಾಬ್ದಾರಿಯಿಂದ ರಾಜ್ಯಾದ್ಯಂತ ಇರ್ತಕ್ಕಂಥ ಒಂದು ಇಡೀ 30 ಜಿಲ್ಲೆಗಳನ್ನು ನೋಡ್ಕೊಳ್ಳುವಂಥ ಜವಾಬ್ದಾರಿನಲ್ಲಿ
ಬೇರೆಯವ್ರಿಗೆ ಕೊಡ್ರಿ, ಕಾಯ್ತಾ ಇದಾರಲ್ಲ, ಬೇರೆಯವ್ರಿಗೆ ಕೊಟ್ಬಿಡಿ.
ಅಲ್ಲ ಒಂದು ನಿಮಿಷ, ಹಾಗಾದ್ರೆ ಅಲ್ಲ ಯಾರು ಕಾಯ್ತಾ ಇದ್ದಾರೆ?
ಹಾ, ನಿಮ್ಮಲ್ಲಿ ಯಾರು ಈಗ Mangaluru ನ್ನ ವಹಿಸ್ಕೊಳಕ್ ತಾಕತ್ತಿಲ್ವಾ ಹಾಗಾದ್ರೆ ಉಸ್ತುವಾರಿಯನ್ನ ವಹಿಸ್ಕೊಳಕ್ಕೆ?
ಯಾರು ಕಾಯ್ತಾ ಇದ್ದಾರೆ? ಅಲ್ಲ ಒಂದ್ ನಿಮಿಷ, Mangaluru ಲ್ಲಿ ಸಮಸ್ಯೆ, ಒಂದ್ ನಿಮಿಷ, ಜಿಲ್ಲಾ ಉಸ್ತುವಾರಿ ಸಚಿವರ ಸಮಸ್ಯೆ ಅಂತ ಯಾರು ಹೇಳಿದ್ ನಿಮ್ಗೆ? ಜಿಲ್ಲಾ ಉಸ್ತುವಾರಿ ಹಂಗಾರೆ ಅಲ್ಲ ಕೊರೋನಾ ಒಂದ್ ನಿಮಿಷ ಆಯ್ತು.
ಸಚಿವರು ಹಾಗಾದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರ ಕೆಲಸ ಏನು?
Mangaluru ಈಗ Mangaluru ಇನಲ್ಲಿ ಅಲ್ಲ ಒಂದ್ ನಿಮಿಷ ವಿದ್ಯಾ ಅವರೇ, 2019ರಿಂದ 23ರವರೆಗೆ ಬಿಜೆಪಿ ಅಧಿಕಾರದಲ್ಲಿದ್ದಂತ ಲೋಕಲ್ ಅವರೇ ಮಿನಿಸ್ಟರ್ ಆಗಿದ್ರು.
ಜಿಲ್ಲಾ ಉಸ್ತುವಾರಿ ಸಚಿವರ ಕೆಲಸ ಏನು?
ಯಾಕೆ 23 ಕೊಲೆಗಳಾದ್ವು?
ಹ್ಮ್ ಹ್ಮ್
ಅಲ್ಲೇ ಸ್ಥಳೀಯರೇ ಆಗಿದ್ರು, ಯಾಕೆ 28 ಕೊಲೆಗಳಾದವು?
ಸೊ ಅಲ್ಲಿ 23 ಆಗಿತ್ತು, ನಾವು ಬರೀ 3-4ರಲ್ಲೇ ಸ್ಟಾಪ್ ಮಾಡಲ್ಲ, ಒಂದು ಕಡಿಮೆ ಮಾಡ್ತಾ ಇದೀವಿ ಅಂತನಾ?
ಅಲ್ಲ ನಾವು ಸ್ಟಾಪ್ ಮಾಡ್ತಾ ಇರ್ತಕ್ಕಂಥದ್ದಲ್ಲ. ಸೊ ನಾನು ಪ್ರಶ್ನೆ ಕೇಳ್ತಾ ಇರೋದು, ಇಲ್ಲಿ ಬಿಜೆಪಿಯ ಶಾಸಕರೇನಿದ್ದಾರೆ, ಬಿಜೆಪಿಯ ಶಾಸಕರೇ ಕಾನೂನನ್ನು ಸುವ್ಯವಸ್ಥೆಯನ್ನು ಕಾಪಾಡಬೇಕಾಗಿರ್ತಕ್ಕಂಥ ಬಿಜೆಪಿ ಶಾಸಕರುಗಳು ಅವರೇ ಇನ್ಸ್ಟಿಗೇಟ್ ಮಾಡ್ತಾ ಇದ್ದಾರೆ, ಅವರೇ ಪ್ರಚೋದನಾತ್ಮಕ ರಿವೆಂಜ್ ತಗೊಳ್ತೀವಿ, ಆಕ್ಷನ್ ತಗೊಂಡಿದ್ದೀವಿ.
ಪ್ರಚೋದನಕಾರಿ ಭಾಷಣ ಮಾಡ್ತಾ ಇದ್ದಾರೆ, ಅದನ್ನ ಕೇಳಿಸ್ಕೊಂಡು ನೀವೇನ್ ಮಾಡ್ತಾ ಇದೀರಿ?
ಎಸ್, ಆಕ್ಷನ್ ತಗೊಂಡಿದ್ದೀವಿ, ಫೈಲ್ ಕೇಸನ್ನ ರಿಜಿಸ್ಟರ್ ಮಾಡಿದ್ದೇವೆ.
ಏನ್ ಯಾರ ಮೇಲೆ ತಗೊಂಡಿದ್ದೀರಿ? ಯಾರನ್ನ ಕೋರ್ಟ್ ಕಟಕಟೆಗೆ ಹಚ್ಚಿದಿರಿ ನೀವು?
ನಾವು 3 ಶಾಸಕರುಗಳೇನು ಎವಿಡೆನ್ಸ್ಗಳನ್ನು ತೆಗಿತಾ ಇದ್ದೇವೆ. ಯಾಕೆಂದ್ರೆ ಅವರು ಒಳ ಏನು ಅಲ್ಲ ಮತ್ತೆ 28 ಹೆಣಗಳು ಏನ್ ಮಾಡಿದ್ರು ಬಿಜೆಪಿ ಅವರು?
ಇನ್ನೊಂದ್ 4 ಹೆಣ ಬೀಳಿ ಸರ್, ಅಲ್ಲಿ ತನಕ ಎವಿಡೆನ್ಸ್ ಕಲೆಕ್ಟ್ ಮಾಡ್ತಾನೆ ಇರಿ. ಅದೇನೆ ನಾನು ಹೇಳ್ತಾ ಇರೋದು. ಈಗ ನಿಮ್ಮನ್ ತಂದ್ವಲ್ಲ, ನೀವೇನ್ ಮಾಡ್ತಾ ಇದೀರಿ ಹಾಗಾದ್ರೆ?
ಎಸ್, ನಾವು ಅದಕ್ಕೋಸ್ಕರನೇ ಪರಿಣಾಮಕಾರಿಯಾಗಿ ನಾವು ಏನಕ್ಕೆ ಕಾಶ್ಮೀರದಲ್ಲಿ ಏನು ಟೆರರಿಸ್ಟ್ಗಳು, ಒಂದು ನಿಮಿಷ ವಿದ್ಯಾ ಪ್ಲೀಸ್, ಕಾಶ್ಮೀರದಲ್ಲಿ ಹೇಗೆ ಟೆರರಿಸ್ಟ್ಗಳನ್ನ ಮಟ್ಟ ಹಾಕ್ತಾ ಇದೀವೋ ಹಾಗೆ ಇಲ್ಲಿ ಕೋಮುವಾದಿಗಳನ್ನ ಕರಾವಳಿನಲ್ಲಿ ಮಟ್ಟ ಹಾಕ್ತೇವೆ.
ಅದೇನೋ ಆಂಟಿ ಕಮ್ಯುನಲ್ ಫೋರ್ಸ್ ಅಂತೆ, ಹಾ ಹಾಕ್ತಾ ಇದೀರಿ.
ಓಕೆ, ಹಾಕ್ತಿದ್ದೀವಿ ನಾವು.
ಒಂದು ತಿಂಗಳಲ್ಲಿ ಎರಡೆರಡು ಹೆಣ, 15-15 ದಿನ ಗ್ಯಾಪ್ ಅಲ್ಲಿ ಎರಡೆರಡು ಹೆಣ ಬೀಳೋ ತರ ಕಾಯ್ತಾ ಇದೀರಿ ನೀವೆಲ್ರು.
ಎಸ್, ಒಂದ್ ನಿಮಿಷ, ಒಂದ್ ನಿಮಿಷ, 28, ಒಂದ್ ನಿಮಿಷ. ಅದಕ್ಕೆ ಪ್ರಚೋದನಕಾರಿ ಹೇಳಿಕೆಗಳನ್ನ ಕೊಡ್ತಾ ಇರ್ತಕ್ಕಂಥದ್ದು ಯಾರು? ಇದೇ ಭರತ್ ಶೆಟ್ಟಿ, ಓಕೆ, ಇದೇ ಹರೀಶ್ ಪೂಂಜಾ, ಓಕೆ, ಹಾಕಿದ್ದೀವಿ.
ನೀವ್ ಏನ್ ಮಾಡ್ತಾ ಇದೀರಾ ಗವರ್ಮೆಂಟ್ ಅವರು? ಹಾಕ್ರಿ ಕೇಸ್ನ ಅವ್ರ ಮೇಲೆ. ಹಾಗಾದ್ರೆ ಎವಿಡೆನ್ಸ್ ತಗೊಳ್ಳಿ ತಗೊಳ್ಳಿ ಅಂದ್ರೆ ಎಷ್ಟು ಜನನ ಕೋರ್ಟ್ ಕಟೆಗೆ ಹಚ್ಚಿದಿರಿ ನೀವು?
ಎಸ್, ಆಲ್ರೆಡಿ ಹಾಕಿದ್ದೇವೆ. FIR register ಆಗಿದೆ, FIR register ಆಗಿದೆ.
ಎಷ್ಟು ಜನರನ್ನ ಕೋರ್ಟ್ ಕಟೆಗೆ MLC ಸಾರಿ MLAಗಳನ್ನ ಹಚ್ಚಿದಿರಿ ನೀವು?
100% ತರ್ತೇವೆ ನಾವು, 100% ತರ್ತೇವೆ. ಬಟ್ ಇನ್ನೊಂದು ವಿಚಾರವನ್ನ ನಾವು ಯಾವಾಗ ಕರಾವಳಿನಲ್ಲಿ ಕೋಮುವಾದಿ ಪಡೆಯನ್ನ ನಾವು ತರ್ತೀವಿ ಅಂದ್ರೆ, ಇದೇ ಭರತ್ ಶೆಟ್ಟಿ, ಇದೇ ನೀನು ಹರೀಶ್ ಪೂಂಜಾ ಅವರು ಬೇಡ, ಓ ಪಡೆ ಯಾಕೆ ತರ್ತೀರಾ ಅಂತ ಹೇಳಿದ್ರು. ಯಾಕೆ ಭಯ ಇವ್ರಿಗೆ? ಬಿಜೆಪಿ ಅವ್ರಿಗೆ ಅಂದ್ರೆ ನೀವು ಕೋಮುವಾದಿ ಗಲಾಟೆಗಳನ್ನ ನಿರ್ಮೂಲನೆ ಮಾಡೋದಕ್ಕೆ ಒಂದು ಇದನ್ನ ಪಡೆಯನ್ನ ರಚನೆ ಮಾಡ್ತೀವಿ ಅಂದ್ರೆ ಗಲಾಟೆ ಬೇಡ ಅಂತ ಯಾಕೆ ಹೇಳಿದ್ರಿ?
ಹೇಳಿ ದಿಲೀಪ್ ಅವರೇ, ಇರಿ ಫಸ್ಟ್ ರಿಯಾಕ್ಷನ್ ತಗೋಬಿಡ್ತೀನಿ. ಎಸ್ ದಿಲೀಪ್ ಅವರೇ,
ಆಂಟಿ ಕಮ್ಯುನಲ್ ವಿಂಗ್ ಅನ್ನ suhas shetty ಕೊಲೆ ಆದ್ಮೇಲೆ ಮಾಡ್ತೀವಿ ಅಂತ ಹೇಳಿದ್ದಾರೆ, ಇದುವರೆಗೆ ಯಾಕೆ ಮಾಡೋಕ್ಕಾಗಿಲ್ಲ? ಇದು ನನ್ನ ಪ್ರಶ್ನೆ. ಆಂಟಿ ಕಮ್ಯುನಲ್ ವಿಂಗ್ ಮಾಡಿ ಯಾಕೆ ಇನ್ನೊಂದು ಕೊಲೆಯನ್ನ ಇವರು ತಡಿಲಿಕ್ಕಾಗ್ಲಿಲ್ಲ?
ಈಗ ಆಂಟಿ ಕಮ್ಯುನಲ್ ವಿಂಗ್ ಒಂದು ವರ್ಷದ ಹಿಂದೆ, ಈಗೇನೋ ಫೋರ್ಸ್ ಅಂತ ಹೊಸದಾಗಿ ಶುರು ಮಾಡಿರೋದು.
ಎಸ್, ಫೋರ್ಸ್ ಕೋಮು ನಿಗ್ರಹ ದಳ ಅಂತೇಳಿ ಮಾಡಿದ್ದಾರೆ.
ಹಾ ಹಾ ಹ್ಮ್
ಸೊ ಕೋಮು ನಿಗ್ರಹ ದಳವನ್ನ ಮಾಡಿ ಇನ್ನೊಂದು ಕೊಲೆಯನ್ನ ಯಾಕೆ ಇವರು ನಿಲ್ಲಿಸ್ಲಿಕ್ಕಾಗ್ಲಿಲ್ಲ? ಒಂದು ಪ್ರಶ್ನೆ ಮೇಡಮ್. ಇನ್ನೊಂದು, ಇಷ್ಟು ಕೋಮು ಗಲಾಟೆಗಳು ನಡೀತಾ ಇರ್ತದೆ ಏಂತಕ್ಕೆ? ಕಾಂಗ್ರೆಸ್ ಯಾಕೆ ಈ ಕೋಮು ಗಲಾಟೆ ಮಾಡೋರ್ಗೆ ಉತ್ತೇಜನ ಕೊಡ್ತಾ ಇದೆ? ನೀವು ನೋಡಿದ್ರಿ, ನಿನ್ನೆ ತಾನೇ ಒಂದು ಕೇಸನ್ನ ತೆಗೆದುಕೊಳ್ತಾರೆ. ಅಂದ್ರೆ ಹುಬ್ಬಳ್ಳಿನಲ್ಲಾಗಿರ್ತಕ್ಕಂಥ, ಹಳೆ ಹುಬ್ಬಳ್ಳಿನಲ್ಲಾಗಿರ್ತಕ್ಕಂಥ ಕೇಸು ಸುಮಾರು 43 ಜನ ಮೇಲೆ ಇದ್ದಂಥ ಕೇಸನ್ನ ವಾಪಸ್ ತೆಗೆದುಕೊಬೇಕು ಅಂತೇಳಿ ವಾಪಸ್ ತೆಗೆದುಬೇಕು ಅಂತ ಹೇಳಿ ಡಿಸೈಡ್ ಮಾಡಿರುತ್ತೆ. ಕೋರ್ಟ್ ನಿನ್ನೆ ವಾಪಸ್ ತೆಗೆದುಕೊಂಬೇಡಿ ಅಂತ ಹೇಳ್ತಾರೆ. ಅಂದ್ರೆ ಎಲ್ಲೋ ಒಂದ್ ಕಡೆ ಇವ್ರು ಹೇಳ್ತಾರೆ, ಡಿಜೆ ಹಳ್ಳಿ ಕೆಜೆ ಹಳ್ಳಿನಲ್ಲಿ ಗಲಾಟೆ ಆದಾಗ ಸುಮಾರು 100 ಜನ ಅದರೊಳಗಡೆ ಪಾಲ್ಗೊಂಡಾಗ ಇದೇ ಇವರ ಮಿನಿಸ್ಟರ್ ಆದಂತ ಜಮೀರ್ ಅಹಮದ್ ಅವರು ಹೇಳ್ತಾರೆ, ಅವರು ಅಮಾಯಕರು, ಏನೂ ಗೊತ್ತಿಲ್ಲ ಅವ್ರಿಗೆ, ಅವ್ರನ್ನ ಬಿಜೆಪಿ ಸರ್ಕಾರ ಗೊತ್ತಿಲ್ಲದಂಗೆ ಅರೆಸ್ಟ್ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಅಂದ್ರೆ ಇವ್ರು ಎಲ್ಲೋ ಒಂದ್ ಕಡೆ ಯಾರನ್ನ ಅಮಾಯಕರು ಅಂತ ಬಿಂಬಿಸಕ್ ಹೋಗ್ತಾ ಇದ್ದಾರೆ? ಪೊಲೀಸ್ ಸ್ಟೇಷನ್ ಕಲ್ಲೋಡಿಯರ್ನ, ಪೊಲೀಸ್ ಸ್ಟೇಷನ್ ಬೆಂಕಿ ಇಕ್ಕೋರ್ನ, ಹಳೆ ಹುಬ್ಬಳ್ಳಿನಲ್ಲಿ ಜೀಪ್ ಪಲ್ಟಿ ಮಾಡಿದವ್ರನ್ನ ಇವ್ರು ಅಮಾಯಕರು ಅಂತ ಬಿಂಬಿಸಕ್ ಹೋಗ್ತಾ ಇದ್ದಾರೆ.
ಅದ್ರ ಜೊತೆಗೆ ಅವ್ರ ಪ್ರಶ್ನೆ ಏನ್ ಹೇಳಿ, ಕರಾವಳಿ ಭಾಗದಲ್ಲಿ MLAಗಳು ಯಾರಿದ್ದಾರೆ, ಯಾವ ಪಕ್ಷದವರಿದ್ದಾರೆ?
Madam, law and order control ಯಾರ ಕಂಟ್ರೋಲ್ ಬರ್ತದೆ?
ಮಾತೆತ್ತಿದ್ರೆ ಪ್ರಚೋದನಕಾರಿ ಸ್ಟೇಟ್ಮೆಂಟ್ ಅನ್ನ ಕೊಡ್ತಿರಲ್ಲ.
ಪ್ರಚೋದನಕಾರಿ, ಎಸ್ ಮೇಡಮ್,
ಒಬ್ಬ MLAಗೆ ಹೇಗೆ ಮಾತಾಡ್ಬೇಕು, ಪ್ರಚೋದನಕಾರಿ ಭಾಷಣ ಕೊಟ್ರೆ ಎಷ್ಟು ಹೆಣಗಳು ಬೀಳುತ್ತೆ, ಜನ ಹೇಗೆ ಪ್ರಚೋದನೆಗೊಳ್ತಾರೆ ಅನ್ನುವಂತಹ ಕನಿಷ್ಠ ಪ್ರಜ್ಞೆ ಇಲ್ವಾ? ಹಾಗಾದ್ರೆ
ಪ್ರಚೋದನಕಾರಿ ಭಾಷಣ ಮಾಡೋ ಆಕ್ಷನ್ ಸರ್ಕಾರ ತೆಗೆದುಕೊಬೇಕು. ಇದೇ ಒಬ್ಬ ಮೌಲ್ವಿ ಪೊಲೀಸ್ ಸ್ಟೇಷನ್ ಮುಂದಗಡೆ
ಎಲ್ಲದಕ್ಕೂ ಅವ್ರು ಬಂದು ಆಕ್ಷನ್ ತಗೋಬೇಕು. ನಿಮ್ಮ ಜವಾಬ್ದಾರಿಗಳಿಲ್ಲ, ಶಾಸಕರುಗಳಿಗೆ ಜವಾಬ್ದಾರಿನೇ ಇಲ್ಲ.
ನಮ್ ಜವಾಬ್ದಾರಿ ಏನಿದೆ? ಯಾವಾಗ ಈ ಸರ್ಕಾರ ಒಂದು ಕೋಮಿನ ಪರವಾಗಿ ಹೋಗ್ತಾ ಇದೆಯೋ ಅವಾಗ ಇನ್ನೇನ್ ಮಾಡಕ್ಕಾಗುತ್ತೆ? ನಾವು ಶಕ್ತಿಹೀನರಾಗಿದ್ದೀವಿ. ಇವಾಗ ಹಿಂದೂ ಸಮುದಾಯವನ್ನ ಟಾರ್ಗೆಟ್ ಮಾಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ. ಎಲ್ಲೋ ಒಂದ್ ಕಡೆ ಇದೇ suhas shetty ಕೊಲೆ ಆದಾಗ ಬರೀ 5 ಜನದ ಮೇಲೆ ಕೇಸ್ ಹಾಕ್ತಾರೆ. suhas shetty ಕೊಲೆ ಆಗಿದ್ದ ವಿಡಿಯೋ ಇಡೀ ರಾಜ್ಯ ನೋಡಿದೆ, ಎಷ್ಟು ಜನ ಪಾಲ್ಗೊಂಡಿದ್ರು, ಎಷ್ಟು ಜನ ನಿಂತಿದ್ರಲ್ಲಿ, ಎಷ್ಟು ಜನ ಒಳಗೊಂಡಿದ್ರು ಅಂತೇಳಿ. ರಹೀಂ ಕೊಲೆ ಆದಾಗ 15 ಜನ ಕೊಲೆ, 15 ಜನದ ಮೇಲೆ ಕೇಸ್ ಹಾಕಿದ್ದಾರೆ. ಅದೇ suhas shetty ಕೊಲೆ ಆದಾಗ 3 ಜನ ಮುಸಲ್ಮಾನರ ಮೇಲೆ, 2 ಹಿಂದೂಗಳ ಮೇಲೆ, ಟೋಟಲ್ 5 ಜನ ಮೇಲೆ ಕೇಸ್ ಹಾಕಿದ್ದಾರೆ.
ಸೊ ಪೊಲೀಸರನ್ನ ಕಂಟ್ರೋಲ್ ಮಾಡ್ತಾ ಇರೋದು ಗೌರ್ಮೆಂಟ್ ಅಂತ.
Yes, 100% law and order is controlled by the under law and order ಪೊಲೀಸ್ನವ್ರು ಮೇಡಮ್, ಲೋಕಲ್ MLA ಮಾತನ್ನ
ಅದು MLAಗಳು ಯಾರು? ಒಂದ್ ನಿಮಿಷ ವಿದ್ಯಾ,
ಆ ಪ್ರಶ್ನೆ ಕೇಳ್ಬಿಡಿ, ಆ ಪ್ರಶ್ನೆ ಒಂದ್ ಪಾಸ್
ಕೇಳಲ್ಲ.
ನಾನು ಉತ್ತರ
ಮಾಡ್ಬಿಡ್ಬೇಡಿ
ಪೊಲೀಸ್ನವರು
ಕೊಡ್ತೇನೆ, ಒಂದ್
ದಿಲೀಪ್ ಅವರೇ.
ಲೋಕಲ್ ಪೊಲೀಸ್,
ನಿಮಿಷ, ವೆಯ್ಟ್ ವೆಯ್ಟ್ ವೆಯ್ಟ್, ಉತ್ತರ ಕೊಡ್ತೇನೆ ನೋಡಿ.
ವೇಟ್, ಅವ್ರ ಪ್ರಶ್ನೆ ಒಂದ್ ಪಾಸ್ ಮಾಡ್ತಾರೆ, ಉತ್ತರ ಕೊಡ್ತಾರೆ.
ನಾನು ಹೇಳ್ತೀನಿ ಮೇಡಮ್, ನಾನು ನನ್ನ ಪ್ರಶ್ನೆ ಹೇಳ್ಬಿಡ್ತೀನಿ, ನಾನು ಪ್ರಶ್ನೆ ಕೇಳ್ತೀನಿ.
ಒಂದ್ ನಿಮಿಷ ನೋಡಿ, ಈಗ ಒಂದ್ ನಿಮಿಷ, ಸ್ಥಳೀಯ ಶಾಸಕರಾಗಾದ್ರೆ ನಾವೇ ಅದೇ ಒಂದ್ ನಿಮಿಷ,
ಏನ್ ಮಾಡ್ತಾ ಇದ್ದಾರೆ
ಸ್ಥಳೀಯ ಶಾಸಕರ ಮಾತನ್ನ ಪೊಲೀಸ್ನವ್ರ ಮಾತು ಕೇಳ್ತಾರ?
ಸ್ಥಳೀಯ ಶಾಸಕರು ಏನ್ ಮಾಡ್ತಾ ಇದ್ದಾರೆ? ಒಂದ್ ನಿಮಿಷ ವೆಯ್ಟ್.
ಕೇಳಲ್ವಾ MLAಗಳು?
100% ಕೇಳಲ್ಲ.
ಅಂದ್ರೆ ಏನಕ್ಕೆ ಶಾಸಕರಾಗಿ
ಅಲ್ಲ ಹಾಗಾದ್ರೆ
MLA ಮಾತನ್ನ ಕೇಳಲ್ಲ.
ರಿಫಂಡ್ ಮಾಡಿ ಬನ್ನಿ.
ಒಂದ್ second,
Law and order
yes
ಒಂದ್ second.
complete control by state government.
yes Please.
ಕರಾವಳಿ ಭಾಗದಲ್ಲಿ MLAಗಳು, ಬಿಜೆಪಿ MLAಗಳು ಶಕ್ತಿಹೀನರ?
100 ಪೊಲೀಸ್ನವ್ರನ್ನ ಮಾತು ಕೇಳ್ಬೇಡಿ ಅಂತ ಹೇಳಿರ್ತಾರೆ ಇವರು.
ಶಕ್ತಿಹೀನರು, ಶಕ್ತಿಹೀನರು. Yes, thank you.
ಇವರು ಸರ್ಕಾರ, ಈ ಸರ್ಕಾರ ಮೇಡಮ್ ನೋಡಿ, ಮೊನ್ನೆ ಇವ್ರು ಹೇಳ್ತಾರೆ ನಾವು ಕರ್ಫ್ಯೂನ ಜಾರಿ ಮಾಡಿದೀವಿ, ನಾವು ಸೆಕ್ಷನ್ 140 ಅನ್ನ ಜಾರಿ ಮಾಡಿದೀವಿ ಅಂತ ಹೇಳ್ತಾರೆ.
ಮೊದಲನೇ ಬಾರಿಗೆ ಬಿಜೆಪಿ ವಕ್ತಾರರು ಒಪ್ಕೊಂಡಿದ್ದಾರೆ, ಬಿಜೆಪಿ ಶಾಸಕರು ಶಕ್ತಿಹೀನರು. Thank you. ಶಕ್ತಿಹೀನರು ಆಗಲ್ಲ ಬಿಡಿ.
ಆದ್ರೆ 300 ಜನ ಮೀಟಿಂಗ್ ಮಾಡಕ್ ಯಾಕೆ ಕೊಟ್ರು ಪರ್ಮಿಷನ್ ಇವರು? 300 ಜನ ಒಂದ್ ಕಡೆ ಸೇರಿ ಯಾಕೆ ಮೀಟಿಂಗ್ ಮಾಡಿದ್ರು?
ನಿಮ್ ಶಾಸಕರ ಎಮ್ಮೆ ಕಾಯ್ತಾವ್ರೇನ್ರಿ?
ಯಾಕೆ ಏನ್ ಪರ್ಮಿಷನ್ ಕೊಟ್ರು?
ನಿಮ್ ಶಾಸಕರು ಎಮ್ಮೆ ಕಾಯ್ತಾವ್ರ?
ಹಾಗಾದ್ರೆ ಇವ್ರು ಯಾಕೆ ಮತ್ತೆ SP ಅವ್ರನ್ನ ಟ್ರಾನ್ಸ್ಫರ್ ಮಾಡ್ಬೇಕಿತ್ತು?
ಬಿಜೆಪಿ ಶಾಸಕರು ಎಮ್ಮೆ ಕಾಯ್ತಾ ಇದ್ದಾರ ಅಂದ್ರೆ ಅವ್ರ ಮತ್ತೆ ಕಾನೂನು ಅಂದ್ರೆ ಸಂವಿಧಾನದಲ್ಲಿ
SP ಅವ್ರನ್ನ ಟ್ರಾನ್ಸ್ಫರ್ ಮಾಡೋ ಅವಶ್ಯಕತೆ ಇತ್ತ? ಪೊಲೀಸ್ನವ್ರನ್ನ ಟ್ರಾನ್ಸ್ಫರ್ ಮಾಡೋ ಅವಶ್ಯಕತೆ
ನಿಮ್ಮಿಬ್ಬರ ಈ
ನಾನು ಉತ್ತರ ಕೇಳ್ತೇನೆ.
ಇತ್ತ?
ಒಂದ್ ನಿಮಿಷ, ನಾನು ಹೇಳ್ತೀನಿ, ಒಂದೇ ನಿಮಿಷ ವಿದ್ಯಾ, ಒಂದ್ ನಿಮಿಷ ವಿದ್ಯಾ, ಪ್ಲೀಸ್,
ಕಿತ್ತಾಟಕ್ಕೆ ಧರ್ಮದಲ್ಲಿ ಹೆಣಗಳು ಬೀಳ್ತಾ ಇದ್ದಾವೆ,
ನೋಡಿ ಮೇಡಮ್, ಎತ್ತು ಕಟ್ತಾ
ಒಂದ್ ನಿಮಿಷ,
ಆಯ್ತಾ?
ಇರ್ತಕ್ಕಂಥದ್ದು
ಒಂದ್ ಸೆಕೆಂಡ್
ಒಂದ್ ನಿಮಿಷ.
ಒಂದೇ ಒಂದು ಪ್ರಶ್ನೆ ಮೇಡಮ್, ಕಾಂಗ್ರೆಸ್ನವ್ರು ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ ನಾನು.
ಸುಂದರೇಶ್ ಅವರೇ, ಸುಹಾಸ್ ಆಯ್ತು, ಸುಹಾಸ್ ಆದ್ಮೇಲೆ ರೆಹಮಾನು, ಮುಂದಕ್ಕೆ ಯಾರು? ಮತ್ತೊಂದು ಪ್ರತೀಕಾರದ ಒಂದು ಕೊಲೆಗಳಾಗ್ತಲೇ ಇರ್ಬೇಕಾ?
ರಾಜ್ಯದಲ್ಲಿ ಎಲ್ಲಿವರೆಗೆ ಈ ಕಾನೂನು ಸುವ್ಯವಸ್ಥೆ ಮತ್ತು ಪ್ರತಿಕಾರದ ರಾಜಕೀಯ, ಈ ಕಾಂಗ್ರೆಸ್ ಮತ್ತು ಇದೆ, ನೀವು ಈಗ ನೀವು ಮಾತಾಡೋದು ನನಗೆ ಗೊತ್ತಾಗ್ತದೆ. ಒಂದು ಹೆಜ್ಜೆ ಕಾಂಗ್ರೆಸ್ಸಿಗೆ ಮುಂದಿಟ್ಟು ಹೇಳ್ತೀನಿ. ಇವತ್ತು.